ರಾತ್ರಿ ಸುರಿದ ಮಳೆಗೆ ಚಿಕ್ಕಬಳ್ಳಾಪುರ ಜನರು ಹೈರಾಣಾಗಿದ್ದಾರೆ. ನಗರದ ಮುನೇಶ್ವರ ಬಡಾವಣೆ ಜಲಾವೃತವಾಗಿ ಈ ಒಂದು ಸಾರ್ವಜನಿಕರು ಕೂಡ ಅಲ್ಲಿ ಒಂದು ಏನು ಹೈರಾಣಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೆಲಕ್ಕೆ ಉರುಳಿದಂತಹ ಬೃಹತ್ ಮರಗಳು, ಹಾಗೆ ಗೌರಿಬಿದನೂರಿನಲ್ಲಿ ಕೂಡ ಮಳೆಯ ಒಂದು ಅವಾಂತರ ಸೃಷ್ಟಿಯಾಗಿದೆ. ಅಲ್ಲೂ ಕೂಡ ಈಜುಕೊಳವಾದಂತಹ ತರಕಾರಿ ಮಾರ್ಕೆಟ್. ನಿನ್ನೆ ರಾತ್ರಿ ಸುರಿದ ಮಳೆಗೆ ಚಿಕ್ಕಬಳ್ಳಾಪುರ ಜನರು ಹೈರಾಣಾಗಿದ್ದಾರೆ. ಅಲ್ಲೆಲ್ಲ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಹಾಗೆ ಗೌರಿಬಿದನೂರಿನಲ್ಲಿ ಮಳೆಯ ಅವಾಂತರ ಒಂದು ಸೃಷ್ಟಿಯಾಗಿರುವಂಥದ್ದು. ಅಲ್ಲಿ ಹೊಂಡ ಕೊಂಡಗಳಲ್ಲಿ ನೀರೆಲ್ಲವೂ ಕೂಡ ತುಂಬಿಕೊಂಡು ಸಂಚಾರ ಕೂಡ ಅಲ್ಲಿ ಒಂದು ಅಸ್ತವ್ಯಸ್ತವಾಗಿರುವಂಥದ್ದು. ಅದಷ್ಟೇ ಅಲ್ಲ, ಅಲ್ಲಿ ಒಂದು ಜೆಸಿಬಿಯ ಮೂಲಕ ಆ ಒಂದು ಮಣ್ಣನ್ನ ತೆಗಿತಾ ಇರುವಂಥದ್ದು ನೋಡ್ತಾ ಇರ್ಬೋದು, ಕೆಸರನ್ನ ತೆಗಿತಾ ಇರುವಂಥದ್ದನ್ನ ನೀವೀಗ ಗಮನಿಸ್ತಾ ಇರ್ಬೋದು. ಈ ಒಂದು ಮಳೆಯಿಂದಾಗಿ ಸಾರ್ವಜನಿಕರಂತೂ ಹೈರಾಣಾಗಿದ್ದು ನಿಜ. ದೊಡ್ಡ ದೊಡ್ಡ ಒಂದು ಮರಗಳು ಕೂಡ ನೆಲಕ್ಕೆ ಉರುಳಿರುವಂಥದ್ದು. ಹಾಗೆ ಈ ಒಂದು ದೃಶ್ಯಾವಳಿಗಳನ್ನ ನೀವೀಗ ನೋಡ್ತಾ ಇರ್ಬೋದು, ಯಾವ ರೀತಿ ಒಂದು ಸಂಚಾರ ಒಂದು ಅಸ್ತವ್ಯಸ್ತವಾಗಿರುವಂಥದ್ದು.